ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಸೊ ನೀವು ತಮ್ಲೈನಲ್ಲೇ ನೋಡಿರ್ತೀರ ವಿಶೇಷ ಏನು ಅಂತೇಳಿ. ಸೊ ಮಸಾಲೆ ಪುರಿ. ಸೊ ಮಸಾಲೆ ಪುರಿನ ಹೇಗೆ ಮಾಡೋದು, ಸೊ ಮನೆಯಲ್ಲಿ ನಾವು ಶುಚಿಯಾಗಿ ರುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನೀವು ಹೊರಗಡೆ ಎಲ್ಲ ತಿಂದು ಬಂದಿರ್ತೀರಲ್ವ, ಸೊ ಅದಕ್ಕಿಂತ ಎಕ್ಸ್ಟ್ರಾ ಒಂಥರ ಡಬಲ್ ಟೇಸ್ಟೇ ಇರುತ್ತದೆ. ಸೊ ತು ಬಹಳ ರುಚಿಯಾಗಿರುತ್ತದೆ. ಸೊ ನೀವು ಇದನ್ನು ಟೇಸ್ಟ್ ಮಾಡಲೇಬೇಕು. ಈ ರೀತಿಯಾಗಿ ಮನೆಯಲ್ಲೇ ನಾವು ಅದ್ಭುತವಾಗಿ ಒಂದು ರುಚಿಯಾಗಿ ಯಾವ ರೀತಿ ನಾವು ಮಸಾಲೆ ಪುರಿನ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೇ ನಾನು ಗೋಲ್ಗೊಪ್ಪನ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ಹೇಗೆ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಕಂಪ್ಲೀಟಾಗಿ ಕೊನೆಯವರೆಗೂ ವೀಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆಯೇ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಸಂಜೆ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಳ್ಳಿ.
ನಾನಿಲ್ಲಿ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ಅದಕ್ಕೆ ಒಂದು ಬೌಲ್ ಆಗುವಷ್ಟು ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಸೊ ಏನಂತ ಹೇಳಿದ್ರೆ, ಇದಕ್ಕೆ ಬಟಾಣಿ ಬರುತ್ತಲ್ಲ, ಅದು ನೆನೆಸ್ಬಿಟ್ಟು ಹಾಕಬೇಕು. ಸೊ ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ನಾನಿವಾಗ ಹಸಿ ಬಟಾಣಿನೇ ತೊಗೊಂಡು ಹಾಕಿರೋ ಅಂಥದ್ದು. ಇದ್ರ ಜೊತೆಗೇ ನಾನು ಮೂರು ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವೆರಡು ಕೂಡ ತುಂಬ ಸಾಫ್ಟಾಗಿ ಬೇಯಬೇಕು. ಸೊ ಇವಾಗ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ, ಕಲ್ಲುಪ್ಪನ್ನ. ಇದು ಈ ಕಡೆ ಬೇಯೋದ್ರೊಳಗೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಈ ಬಾಣಲಿಗೆ ನಾನು ಒಂದು ಮೂರು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಚಕ್ರ ಮೊಗ್ಗು, ಎರಡು ಲವಂಗನ ಹಾಕಿದ್ದೀನಿ. ಅದ್ರ ಜೊತೆಗೇ ಇವಾಗ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ಳಿ. ಒಂದು ಎರಡು ಗಡ್ಡೆ ಆಗುವಷ್ಟು ಸುಲಿದ್ಬಿಟ್ಟು ಹಾಕಿರೋ ಅಂಥದ್ದು. ನೆಕ್ಸ್ಟ್ ಇದಕ್ಕೆ ನಾನು ಎರಡು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸೊ ನೆಕ್ಸ್ಟು ಹಸಿ ಶುಂಠಿನೂ ಕೂಡ ಒಂದು ನಾಲ್ಕೈದು ಪೀಸ್ನ ಹಾಕಿದ್ದೀನಿ. ಸೊ ಅದ್ರ ಜೊತೆಗೇ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಖಾರ ಮೀಡಿಯಮ್ ಇದೆ, ಸೊ ಹಾಗಾಗಿ ಈ ರೀತಿ ಮುರಿದುಬಿಟ್ಟು ಹಾಕ್ತಾಯಿದ್ದೀನಿ. ಇದಿಷ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೇ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ.
ಇದು ಇವಾಗ ಆಗಿದೆ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಇವಾಗ ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿದ್ದೀನಿ. ಅದಕ್ಕೆ ಒಂದಿಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡೋಣ ಫೈನಾಗಿ. ಸೊ ಇದಕ್ಕೆ ಪುದೀನ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ, ಆಪ್ಷನಲ್ ಅಷ್ಟೇ. ಇಲ್ಲಿ ನೋಡಿ, ಇವಾಗ ಬಟಾಣಿ ಮತ್ತು ಆಲೂಗೆಡ್ಡೆ ಚೆನ್ನಾಗಿ ಬೆಂದಿದೆ. ಸೊ ಬೆಂದಿ ಬೆಂದಿದೆ ಅಂತೇಳಿ ಹೇಗೆ ನಾನು ನೋಡ್ತೀನಿ ಅಂತ ಹೇಳಿದ್ರೆ, ಒಂದು ಬಟ್ ಬೌಲಲ್ಲಿ ಹಾಕ್ಬಿಟ್ಟು ಈ ರೀತಿ ಕಟ್ಟಾಗಬೇಕು, ಅಷ್ಟು ಸಾಫ್ಟಾಗಿ ಬೆಂದಿರಬೇಕು. ಸೊ ಇದು ಪರ್ಫೆಕ್ಟಾಗಿ ಇವಾಗ ಬೆಂದಿದೆ. ಸೊ ಇದನ್ನು ಇವಾಗ ಕೆಳಗಿಳಿಸ್ತೀನಿ. ಇವಾಗ ಇದರಲ್ಲಿರೋ ಆಲೂಗಡ್ಡೆನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಇವಾಗ ನೋಡಿ, ಈಗ ಆಲೂಗಡ್ಡೆ ಸಪ್ರೇಟ್ ಮಾಡಿದ್ದೀನಿ, ಕೆಲವೊಂದಿಷ್ಟು ಬಟಾಣಿ ಇದೆ. ಸೊ ಇವಾಗ ಆಲೂಗಡ್ಡೆನೆಲ್ಲ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿಬಿಡೋಣ. ಸ್ವಲ್ಪ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ಇದು ಇಷ್ಟಾದರೆ ಸಾಕಾಗುತ್ತೆ. ಸೊ ಇವಾಗ ಇವಾಗ ನೋಡಿ, ಮಸಾಲೆನೂ ಕೂಡ ರೆಡಿಯಾಗಿದೆ. ಇದನ್ನು ನಾನು ಒಂದು ಸಪ್ರೇಟ್ ಆಗಿರೋ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಇದಷ್ಟು ಇದ್ರೊಳಗೆ ಹಾಕ್ಕೊಳ್ಳಿ. ಹಾಕಿದ ನಂತರ ಏನು ಸ್ಮ್ಯಾಶ್ ಮಾಡಿಟ್ಟಿದ್ವಲ್ವ ಆಲೂಗಡ್ಡೆ ಮತ್ತು ಬಟಾಣಿ, ಇದಕ್ಕೆಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ. ಹೀಗೆ ನೋಡಿ, ಸೇಮ್ ಮಸಾಲೆ ಇಷ್ಟು ಚೆನ್ನಾಗಿ ಸೇ ಅದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಸೊ ಇದನ್ನೇ ಇವಾಗ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಬಿಡೋಣ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಸಾಲ್ಟ್ ನೋಡಿಕೊಂಡು, ಮೊದಲಿಗೆ ನಾವು ಆಲೂಗಡ್ಡೆ ಮತ್ತು ಬಟಾಣಿಗೆ ಹಾಕಿದ್ವಲ್ವ, ಸೊ ಇವಾಗ ಒಂದು ಸರಿ ಸಾಲ್ಟನ್ನು ನೋಡ್ಕೊಂಡು ಚೆಕ್ ಮಾಡಿಕೊಂಡು ಮತ್ತೊಂದು ಸರಿ ಹಾಕ್ಕೊಳ್ಳಿ. ಸೊ ಇದು ಇವಾಗ ಚೆನ್ನಾಗೆ ಕುದಿ ಬಂದರೆ ಸೊ ಮಸಾಲೆ ರೆಡಿ ಆಯಿತು. ಸೊ ಇದಕ್ಕೇನು ಒಗ್ಗರಣೆ ಕೊಡೋದೇನು ಅವಶ್ಯಕತೆ ಏನು ಬೇಡ. ಸೊ ಇದಿಷ್ಟೇ ಸಾಕಾಗುತ್ತೆ. ಇವಾಗ ಇದು ಕುದ್ಬಿಟ್ರೆ ಅಂತೂ ರೆಡಿ ಆದ. ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ಸೊ ನೋಡಿ, ಅದೇ ಒಂದು ಟೆಕ್ಸ್ಚರಲ್ಲಿ ಅದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಸೊ ನೋಡಿ, ಸೊ ಒಂದು ಆಪ್ಷನಲ್ಲಿ ಏನಂತ ಹೇಳಿದ್ರೆ ಆಲೂಗಡ್ಡೆ ಮತ್ತು ಬಟಾಣಿನ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಗೋಲ್ಗುಪ್ಪಕ್ಕೂ ಕೂಡ ಇದು ಎರಡಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ಅಂತೇಳಿ, ಒಂದು ಮಸಾಲೆ ಪೂರಿಗೆ ಇನ್ನೊಂದು ಗೋಲ್ಗುಪ್ಪ ಮಾಡಬೇಕು ಅಂತೇಳಿ. ಹೀಗೆ ಈ ಥರ ಆದಂಥ ಒಂದು ಪೂರಿನ ಎಣ್ಣೆಲಿ ಹಾಕಿ ಕರಿಬೇಕು. ಸೊ ಇದು ಬಹಳ ಚೆನ್ನಾಗಿರುತ್ತೆ. ಸೊ ಒಂಥರ ಉಬ್ಬಿ ಬರುತ್ತೆ ದಪ್ಪ ಸೈಜಲ್ಲಿ. ಸೊ ನೋಡಿ, ಇವಾಗ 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 ಪೂರಿ ಮಾಡ್ಕೊಳ್ಳೋಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಇವಾಗ ಒಂದೊಂದಾಗಿ ಹಾಕೋಣ.
ಎಷ್ಟು ಚೆನ್ನಾಗಿ ಅದೇ ಟರ್ನ್ ಆಗುತ್ತೆ ನೋಡಿ ಪೂರಿ. ಇವಾಗ ಪಾನಿ ಮಾಡಲಿಕ್ಕೆ ಅಂತೇಳಿ ನಾನು ಬೇಗನೆ ಮಾಡಲಿಕ್ಕೆ ಅಂತೇಳಿ ಈ ರೀತಿ ಪಾನಿ ಮಸಾಲಾನ ತಂದಿದ್ದೀನಿ. ಸೊ ಮನೇಲೇ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹುಣಸೆ ರಸದಿಂದ ಮಾಡ್ಕೋಬೋದು. ಸೊ ಇದನ್ನು ಒಂದು ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಸೊ ಫಾಸ್ಟಾಗಿ ಪಾನಿ ರೆಡಿ ಆಗುತ್ತೆ. ಸೊ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥ ಪಾನಿ. ಇದರಲ್ಲಿ ಉಪ್ಪು ಹುಳಿ ತುಂಬ ಚೆನ್ನಾಗೇ ಇರುತ್ತೆ. ಸೊ ನೀವು ರೆಡಿ ಮಾಡ್ಕೋಬೇಕು ಮನೆಯಲ್ಲೇ ಅಂತ ಹೇಳಿದ್ರೆ ಹುಣಸೆ ರಸನ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು, ಹುಣಸೆ ಹಣ್ಣನ್ನ ನೆನೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಪುದೀನ, ಹಸಿ ಶುಂಠಿ, ಒಂದು ಹಸಿಮೆಣ್ಸಿನ್ಕಾಯಿ, ಕಾಳು ಮೆಣಸು ಹಾಕಿಬಿಟ್ಟು ರುಬ್ಬಿ ಮಾಡಿದ್ರೆ ಅದು ಕೂಡ ರೆಡಿ ಆಗುತ್ತೆ ಪಾನಿ. ಸೊ ನೋಡಿ ಇವಾಗ ಪಾನಿ ರೆಡಿ ಆಯಿತು. ನಾನಿಲ್ಲಿ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ನೋಡಿ ಪೂರಿನೂ ಕೂಡ ಕರೆದ್ಬಿಟ್ಟು ಇಟ್ಟಿರೋವಂಥದ್ದು. ಸೊ ಮತ್ತು ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ಒಂದು ದೊಡ್ಡ ಸೈಜಾಗಿರೋಂಥ ಟೊಮೊಟೊ ಕಟ್ ಮಾಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಚಿಕ್ಕದಾಗಿರುತ್ತಲ್ವ ಖಾರ ಅದನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲ ಖಾರ ಸೇವ್ ಬರುತ್ತಲ್ಲ, ಸೇವ್ ಖಾರ ಅದು ಕೂಡ ತೊಗೋಬೋದು. ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ಸೊ ನೋಡಿ ಫ್ಲೇವರ್ ಮಾತ್ರ ಬಹಳ ಘಮ ಘಮ ಅಂತ ಬರ್ತಾಯಿದೆ. ಈ ಕಡೆ ಪಾನಿ ಪಾನಿ ಕೂಡ ರೆಡಿ ಮಾಡಿದ್ದೀನಿ. ಮತ್ತು ಗೋಲ್ಗುಪ್ಪ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಆಲೂಗಡ್ಡೆ ಮತ್ತು ಬಟಾಣಿನ ಬೇಯಿಸಿಟ್ಟಿದ್ನಲ್ವ, ಅದಕ್ಕೆ ನಾನು ಒಂದು ಸ್ವಲ್ಪ ಚಾಟ್ ಮಸಾಲ ಮತ್ತು ಈರುಳ್ಳಿನ ಕಟ್ ಮಾಡಿ ಹಾಕಿರೋ ಅಂಥದ್ದು. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೀಗೆ ಹಾಕ್ಬಿಡ್ತೀನಿ. ಸೊ ಇದು ಕೂಡ ರೆಡಿ ಆಯಿತು. ಸೊ ಇವಾಗ ರೆಡಿ ಮಾಡಿಕೊಡ್ತೀನಿ ನೋಡಿ. ಇವಾಗ ಇವಾಗ ಮೊದಲಿಗೆ ನಾನು ಪೂರಿನ ತಗೊತಾ ಇದ್ದೀನಿ, ಒಂದು ಐದು ಪೂರಿ.
ಸೇಮ್ ಏನು ನಾವು ಮಸಾಲೆ ಪುರಿ ಅದನ್ನೆಲ್ಲ ತಿಂತೀವಲ್ವ, ಅದೇ ಥರನೇ ನಾವು ಮಾಡ್ಕೊಳ್ಳೋ ಅಂಥದ್ದು. ಇದನ್ನ ಹೀಗೆ ಪ್ರೆಸ್ ಮಾಡಿಬಿಡೋಣ. ಈ ರೀತಿಯಾಗಿ ನೀಟಾಗಿ ಪುಡಿ ಮಾಡಿಕೊಂಡು ಆಮೇಲೆ ಇವಾಗ ಪುಡಿ ಮಾಡಿಟ್ಟಿರೋಂಥ ಪೂರಿಗೆ ಈ ಸಾಗುನ ಹಾಕಬೇಕು. ಸೊ ಇದಕ್ಕೆ ಮಸಾಲೆ ಅಂತಲೂ ಹೇಳ್ತಾರೆ. ಸೊ ಇವಾಗ ಸಾಗುನ ಹಾಕಿ ನೆಕ್ಸ್ಟು ನೆಕ್ಸ್ಟ್ ಇದಕ್ಕೆ ಈರುಳ್ಳಿನ ಹಾಕಿ, ನೆಕ್ಸ್ಟು ಟೊಮೊಟೊ, ಆನಂತರ ಖಾರ, ನಂತರ ಕೊತ್ತಂಬರಿ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ತಿಂತಾಯಿದ್ರಂತೂ ವಾಹ್! ನೀವು ರೋಡ್ ಸೈಡಲ್ಲಿ ತಿಂತೀರಲ್ವ, ಅದೇನು ತೊಗೊಂಡು ಏನು ಮಾಡ್ತೀರ, ಇದು ಅಷ್ಟು ರುಚಿಯಾಗಿರುತ್ತೆ. ಮನೆಯಲ್ಲೇ ಕೂಡ ಮಾಡ್ಕೋಬೋದು ನಾವು ಆರಾಮಾಗಿ. ಎಷ್ಟು ಈಸಿ ಅಂತ ನೋಡಿದ್ರಲ್ವ, ಒಂದು ಇಪ್ಪತ್ತು ನಿಮಿಷದಲ್ಲೇ ನಾನು ಮಸಾಲೆ ಪುರಿ ಮಾಡೋದನ್ನ ಹೇಗೆ ಅಂತೇಳಿ ತಿಳಿಸ್ಕೊಟ್ಟೆ. ಸೊ ನೋಡಿ, ಇವಾಗ ಗೋಲ್ಗುಪ್ಪನ ರೆಡಿ ಮಾಡ್ಕೊಳ್ಳೋಣ.
ಒಂದೊಂದಾಗಿ ಪೂರಿಯ ಮಧ್ಯಭಾಗದಲ್ಲಿ ಈ ರೀತಿಯಾಗಿ ಓಪನ್ ಮಾಡಿ. ಸೊ ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಪೂರಿನ ಅಷ್ಟೇ ತೊಗೊಂಬಂದಿರೋ ಅಂಥದ್ದು. ಸೊ ಬೇರೆ ಎಲ್ಲದನ್ನೂ ಮನೆಯಲ್ಲಿರೋ ಅಂತಹ ಐಟಮ್ಸಿಂದನೇ ನಾನು ಮಾಡಿರೋ ಅಂಥದ್ದು. ಇದಕ್ಕೆ ಇನ್ವೆಸ್ಟ್ ಮಾಡಿರೋದು ಕೂಡ ಅಷ್ಟೇ, ಪೂರಿಗೆ ಅಷ್ಟೇ ನಾನು ಖರ್ಚು ಮಾಡಿರೋ ಅಂಥದ್ದು. ಸೊ ಇದಕ್ಕೆ ಇವಾಗ ಚಾಟ್ ಮಸಾಲ ಎಲ್ಲದನ್ನು ಕೂಡ ಹಾಕ್ಬಿಟ್ಟು ಇವಾಗ ಪಾನಿಲಿ ಅದ್ದಿ ಸೊ ಗೋಲ್ಗೊಪ್ಪನೂ ಕೂಡ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ. ಸೊ ಇದಕ್ಕೆ ಇನ್ವೆಸ್ಟ್ ಮಾಡಿರೋದು ನಾನು ಪೂರಿಗಷ್ಟೇ. ಸೊ ಬಾಕಿದೆಲ್ಲ ಆವಾಗಲೇ ಹೇಳ್ದಂಗೆ ಮನೆಯಲ್ಲಿರೋವಂಥ ಐಟಮ್ಸಿಂದನೇ ಮಾಡಿರೋ ಅಂಥದ್ದು. ಸೊ ಖರ್ಚೇನು ಬರೋದಿಲ್ಲ, ಮನೆಯಲ್ಲಿರೋಂಥ ಎಲ್ಲರೂ ಕೂಡ ತಿನ್ಬೋದು.
ಆರಾಮಾಗಿ
ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ.
ಟೇಕ್ ಕೇರ್.
ಎಲ್ರಿಗೂ.